ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ GEETHA GYANA PARVA ಹದಿಮೂರನೇ ಸಂಚಿಕೆ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿದ್ವು, ಭಗವಂತ ವ್ಯವಸಾಯಾತ್ಮಕವಾದಂತಹ ಬುದ್ಧಿ ಅಂದರೆ ಬುದ್ಧಿಯೋಗದಲ್ಲಿ ನೀನು ಕೆಲಸವನ್ನು ಮಾಡು. ನಿಶ್ಚಯಾತ್ಮ ಈ ಬುದ್ಧಿಯೋಗ ಅನ್ನತಕ್ಕಂತಹದ್ದು ಏನು ಅಂದರೆ ನಿಶ್ಚಯಾತ್ಮಕವಾದಂತಹ ಬುದ್ಧಿ ಇರುತ್ತೆ ಅಂತ. ನಿಶ್ಚಯಾತ್ಮಕವಾದಂತಹ ಬುದ್ಧಿ ಅಂತ ಅಂದರೆ ಅದರಲ್ಲಿ ದಾರಿ ಒಂದೇ ಕಾಣಿಸುತ್ತೆ. ಯಾಕೆ ಅಂದರೆ ಮನಸ್ಸಿನಲ್ಲಿರುವ ಎಲ್ಲ ಗೊಂದಲಗಳನ್ನು ಕೂಡ ಏನು ಮಾಡಬೇಕು, ಯಾವಾಗ ಮಾಡಬೇಕು, ಯಾವ ದಿಕ್ಕಿನಲ್ಲಿ ಮಾಡಬೇಕು, ಮಾಡುವುದು ಸರಿಯೇ ತಪ್ಪೇ ಎಲ್ಲವನ್ನು ಆಲೋಚಿಸಿ ಇದಮಿತ್ತಂ ಅಂದರೆ ಇದೇ ರೀತಿಯಲ್ಲಿ ಹೋಗಬೇಕು ಅಂತ ಹೇಳಿ ತೀರ್ಮಾನ ಮಾಡಿದಂತಹ ಬುದ್ಧಿ ಆದ್ದರಿಂದ ಅದರಲ್ಲಿ ದಾರಿ ಒಂದೇ ಇರುತ್ತೆ. ಆದರೆ ಯಾವ ಮನುಷ್ಯನಿಗೆ ಅವಿಚಾರಕವಾಗಿರ್ತಾನೆ, ಸಕಾಮ ಕರ್ಮಗಳನ್ನು ಮಾಡ್ತಾನೆ, ಅವನಿಗಳ ಅವನ ಅವಿಚಾರ ಬುದ್ಧಿಯಿಂದ ಮತ್ತೆ ಅವನ ಸಕಾಮಗಳಿಂದ ಈ ದಾರಿ ಇದೆಯಲ್ಲ, ಇದು ಹಲವು ಕವಲುಗಳಾಗಿ ಈ ರೀತಿಯಲ್ಲಿ ಕಾಣುತ್ತೆ. ಯಾವ ದಾರಿಯಲ್ಲಿ ಹೋಗುವುದು ಸೂಕ್ತ ಅಂತ ಅವನಿಗೆ ಗೊತ್ತಾಗೋದಿಲ್ಲ. ಹಾಗಾಗಿ ನೀನು ಬುದ್ಧಿಯೋಗದಲ್ಲಿ ಕೆಲಸವನ್ನು ಮಾಡು ಅಂದರೆ ಅದನ್ನು ಹೇಗೆ ಮಾಡೋದು ಅಂದರೆ ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲ ಹೇತುಬು ಹೇತುರ್ಭೂಹು ಮಾತೇ ಸಂಗೋ ಸ್ವಕರ್ಮಣಿ. ಅಂದರೆ ನೀನು ಕರ್ಮದಲ್ಲಿ ನಿನಗೆ ನಿನ್ನ ವ್ಯಾಪ್ತಿ ಇದೆ, ಫಲದಲ್ಲಿ ನಿನ್ನ ವ್ಯಾಪ್ತಿ ಇಲ್ಲ, ಸಿಗಬಹುದು ಸಿಗದೇ ಇರಬಹುದು. ಆದರೆ ಫಲವನ್ನೇ ಅಪೇಕ್ಷೆ ಮಾಡಿ ನೀನು ಕೆಲಸವನ್ನು ಮಾಡಬೇಡ. ನಿನ್ನ ಮಾಡತಕ್ಕಂತಹ ಶಕ್ತಿ ಕಡಿಮೆ ಆಗ್ತದೆ, ಮಾನಸಿಕವಾದಂತಹ ದುರ್ಬಲತೆ ಬರ್ತದೆ, ಕೆಲಸವನ್ನೇ ತ್ಯಾಗ ಮಾಡತಕ್ಕಂಥ ಪರಿಸ್ಥಿತಿ ಬರ್ತದೆ. ಹಾಗನ್ಕೊಂಡು ನೀನು ಕೆಲಸ ಮಾಡದೇ ಇರಬೇಡ.
ನಿಯತವಾಗಿ ನೀನು ಕೆಲಸವನ್ನು ಮಾಡಬೇಕು. ಯಾವ ರೀತಿ ಮಾಡಬೇಕು ಅಂದರೆ ಯೋಗಸ್ಥಃ ಕುರು ಕರ್ಮಾಣಿ, ಯೋಗದಿಂದ ಮಾಡಬೇಕು. ಯಾವಾಗ ಮನಸ್ಸು ಕೆಳಗೆ ಬೀಳ್ತದೆ ಆ ಮನಸ್ಸನ್ನು ಮತ್ತೆ ಮೇಲಕ್ಕೆ ಎತ್ತುವ ರೀತಿಯಲ್ಲಿ, ಜೀವಾತ್ಮ ಪರಮಾತ್ಮವನ್ನು ಸೇರಿಸುವ ರೀತಿಯಲ್ಲಿ ಆ ಯೋಗ ಯೋಗವನ್ನು ಮಾಡು, ಯೋಗದಲ್ಲಿ ಕೆಲಸವನ್ನು ಮಾಡು. ಯೋಗಸ್ಥಃ ಕುರು ಕರ್ಮಾಣಿ ಸಂಗಂ ತಕ್ ಧನಂಜಯ ಸಿದ್ಧಿ ಸಿದ್ಧಿ ಸಮೋಭೂತ್ವ ಸಮತ್ವಂ ಯೋಗ ಮುಚ್ಚತೆ. ಸಮತ್ವಂ ಅಂದರೆ ಈಕ್ವಾನಿಮಿಟಿ, ಎಲ್ಲದರಲ್ಲಿಯೂ ಕೂಡ ಒಂದು ಸಮತೋಲನವನ್ನು ಕಾಪಾಡಿಕೊಳ್ಳೋದು. ಶರೀರ ಮನಸ್ಸು, ಮನಸ್ಸು ಬುದ್ಧಿ, ಬುದ್ಧಿ ಮತ್ತು ಇಂದ್ರಿಯಗಳು ಎಲ್ಲದರಲ್ಲಿಯೂ ಕೂಡ ಒಂದು ಸಮತೋಲನತೆಯನ್ನು ಕಾಪಾಡಿಕೊಳ್ಳೋದೇನೆ ಯೋಗ ಅಂತ ಹೇಳಿ ಹೇಳ್ತಾನೆ. ಮುಂದುವರೆದು ಹೇಳ್ತಾನೆ ಭಗವಂತ, ಬುದ್ಧಿಯುಕ್ತೋ ಜಹಾತೀಹ ಉಭೇ ಸುಕೃತ ದುಷ್ಕೃತೆ ತಸ್ಮಾತ್ ಯೋಗ ಆಯುಜ್ಯಸ್ವ ಯೋಗ ಕರ್ಮಸು ಕೌಶಲಂ ಅಂತ ಹೇಳಿ ಹೇಳ್ತಾನೆ. ಅಂದರೆ ಯಾವನು ನಿಶ್ಚಿತಾತ್ಮಕವಾದಂತಹ ಬುದ್ಧಿಯಲ್ಲಿ ಕೆಲಸವನ್ನು ಮಾಡ್ತಾನೋ, ಯೋಗದಲ್ಲಿ ಕೆಲಸವನ್ನು ಮಾಡ್ತಾನೋ, ಕರ್ಮಯೋಗದಲ್ಲಿ ಯಾವ ಪಾಪ ಪುಣ್ಯಗಳು, ಸುಕೃತ ದುಷ್ಕೃತಗಳು, ಜಯ ಅಪಜಯಗಳು ಎಲ್ಲವನ್ನೂ ಕೂಡ ಸಮಾನವಾಗಿ ಭಾವಿಸಿ ಯಾವ ಮನುಷ್ಯ ಕೆಲಸ ಮಾಡ್ತಾನೋ ಅವನು ಪಾಪ ಪುಣ್ಯಗಳನ್ನು ಇದೇ ಲೋಕದಲ್ಲಿಯೇ ಬಿಟ್ಟು ಬಿಡ್ತಾನೆ. ಅವನು ಮುಕ್ತನಾಗಿ ಇದರೆಲ್ಲದಿಂದ ಅವನು ಮುಕ್ತನಾಗಿ ಹೊರಡ್ತಾನೆ. ಈ ಸಂಘವನ್ನು ಬಿಟ್ಟು ಮಾಡತಕ್ಕಂತಹ ಕರ್ಮ ಇದೆಯಲ್ಲ, ಇದಕ್ಕೆ ಯೋಗ ಕರ್ಮಸು ಕೌಶಲಂ. ಈ ಯೋಗವೇ ಕರ್ಮದ ಕುಶಲತೆ. ಕರ್ಮಯೋಗದ ಕುಶಲತೆ ಯಾವುದಪ್ಪ ಅಂದರೆ ಯೋಗ ಅಂತ ಹೇಳಿ ಹೇಳ್ತಾನೆ. ಅಂದರೆ ಒಂದು ಸಮತೆಯನ್ನು ಕಾಪಾಡಿಕೊಳ್ಳುವುದು ಕರ್ಮದ ಕುಶಲತೆ. ಈ ಕುಶಲತೆ ಕುಶಲತೆ ಅನ್ನತಕ್ಕಂಥ ಪದ ಹೇಗೆ ಬಂತು ಅನ್ನೋದನ್ನು ನಾವು ವರ್ಣನೆ ಮಾಡಿದ್ವಿ ನಿನ್ನೆ ದಿವಸ. ಕುಶ ಅಂದರೆ ದರ್ಬೆ. ಆ ದರ್ಬೆ ಬಹಳ ಚೂಪಾದ ಮೊನೆ ಇರುತ್ತೆ ಅದಕ್ಕೆ. ಮತ್ತೆ ಅದನ್ನ ಆ ಹುಲ್ಲು, ಅದು ಒಂದು ರೀತಿಯ ಹುಲ್ಲು, ಆ ಹುಲ್ಲನ್ನು ಕುಯ್ದು ಕುಯ್ಯುವಾಗ ಬಹಳ ಜೋಪಾನವಾಗಿರಬೇಕು, ಅದೊಂದು ಕಲೆ. ಅದನ್ನು ಕುಯ್ದು ಅದನ್ನು ದರ್ಬೆಯನ್ನು ಪ್ರಾಸೆಸ್ ಮಾಡೋದಿದೆಯಲ್ಲ, ಅದು ಕೈ ಸೀಳಿ ಹೋಗ್ತದೆ ಅದು ಸರಿಯಾಗಿ ಮಾಡದೆ ಹೋದರೆ. ಅದಕ್ಕೆ ಕುಶಲತೆ ಅಂತ ಹೇಳಿ ಆ ಹೆಸರು ಅಲ್ಲಿಂದ ಬರ್ತದೆ, ಗೊತ್ತಾಯ್ತಾ? ಆ ಯೋಗ ಅನ್ನತಕ್ಕಂತಹದ್ದು ಈ ಕರ್ಮದ ಕುಶಲತೆ ಅಂತ ಹೇಳಿ ಹೇಳ್ತಾನೆ. ಹೀಗೆ ಹೇಳಿದ ಕೂಡಲೇ ಈ ಬುದ್ಧಿಯೋಗಕ್ಕೆ ಇನ್ನೊಂದು ಹೆಸರನ್ನು ಕೊಟ್ಟ ಅರ್ಜುನ, ಅವನನ್ನು ಸ್ಥಿತಪ್ರಜ್ಞ ಅಂತ ಹೇಳಿ ಕರೆದ. ಸ್ಥಿತಪ್ರಜ್ಞಸ್ಯ ಕಾ ಭಾಷಾ ಸಮಾಧಿಸ್ತಸ್ಯ ಕೇಶವ ಸ್ಥಿತಧೀ ಕಿಂ ಪ್ರಭಾಷೇತ ಕಿಮಾಸೀತ ವ್ರಜೇತ ಕಿಂ. ಅವನು ಅವನ ಗುಣಗಳನ್ನು ಕೇಳ್ತಾನೆ. ಸ್ಥಿತಪ್ರಜ್ಞನಾದಂತಹ ಮನುಷ್ಯ, ಬುದ್ಧಿಯೋಗದಲ್ಲಿ ಕೆಲಸ ಮಾಡ್ತಕ್ಕಂತಹ ಮನುಷ್ಯ ಇದ್ದಾನಲ್ಲ, ಅವನ ಗುಣಗಳೇನು, ಸ್ವಭಾವಗಳೇನು, ಯಾವ ರೀತಿ ಕೂತ್ಕೊಳ್ತಾನೆ, ಯಾವ ರೀತಿ ನಿಂತ್ಕೊಳ್ತಾನೆ, ಯಾವ ರೀತಿ ಮಾತಾಡ್ತಾನೆ, ಅವನ ಗುಣಗಳೇನು, ಅವನ ಲಕ್ಷಣಗಳೇನು, ಅದನ್ನು ನನಗೆ ಹೇಳು ಕೃಷ್ಣ ಅಂತ ಹೇಳಿ ಕೃಷ್ಣನನ್ನು ಕೇಳ್ತಾನೆ. ಪ್ರಜಹಾತಿ ಯದಾ ಕಾಮಾನ್ ಸರ್ವಾನ್ ಪಾರ್ಥ ಮನೋಗತಾನ್ ಆತ್ಮನ್ಯೇವ ಆತ್ಮನಾ ತುಷ್ಟಃ ಸ್ಥಿತಪ್ರಜ್ಞೋಸ್ಯದೋಚ್ಯತೆ ಅಂತ ಹೇಳಿ ಹೇಳ್ತಾನೆ. ಅಂದರೆ ಯಾವ ಮನುಷ್ಯ ಎಲ್ಲ ಕಾಮಗಳನ್ನು, ಎಲ್ಲವನ್ನೂ ಕೂಡ ಮನಸ್ಸಿನಲ್ಲಿ ಉದ್ವಿಗ್ನವಾಗಿರತಕ್ಕಂತಹ ಪ್ರತಿಯೊಂದು ಕಾಮನೆಗಳನ್ನು ಯಾವ ಮನುಷ್ಯ ತ್ಯಜಿಸಿ ತ್ಯಾಗವನ್ನು ಮಾಡಿ ಆತ್ಮನ್ಯೇವ ಆತ್ಮನಾ ತುಷ್ಟಃ, ತನ್ನ ಆತ್ಮದಲ್ಲಿಯೇ ತಾನು ಸಂತುಷ್ಟನಾಗಿರ್ತಾನೆ, ಅವನನ್ನ ಸ್ಥಿತಪ್ರಜ್ಞ ಅಂತ ಕರೀತಾರೆ. ಅರ್ಥ ಮಾಡ್ಕೊಳ್ಳಿ, ಎಲ್ಲ ಕಾಮನೆಗಳನ್ನು ತ್ಯಾಗ ಮಾಡಬೇಕು ಮಾಡೋನು ಆತ್ಮನ್ಯೇವ ಆತ್ಮನಾಮನ್ಯೆ, ಆತ್ಮದಲ್ಲಿಯೇ ಸಂತುಷ್ಟ ಪಡ್ತಕ್ಕಂತಹವನು ಅವನು ಎಲ್ಲ ಕಾಮನೆಗಳನ್ನು ತ್ಯಾಗ ಮಾಡಿರ್ತಾನೆ. ಏನಕ್ಕೆ ಎಲ್ಲ ಕಾಮನೆಗಳನ್ನು ತ್ಯಾಗ ಮಾಡ್ತಾನೆ ಅಂತ ಅಂದರೆ, ನಮಗೆ ಲೌಕಿಕವಾಗಿ ಈ ನಮ್ಮ ಸಂತೋಷ ಅನ್ನತಕ್ಕಂಥದ್ದು ಅಂತಹದ್ದಿದೆಯಲ್ಲ, ಅದು ನಮ್ಮೊಳಗೇ ಇದೆ ಅನ್ನತಕ್ಕಂಥದ್ದನ್ನು ಹೇಳತಕ್ಕಂತಹ ಮಾತು ಆತ್ಮನ್ಯೇವ ಆತ್ಮನಾಮನ್ಯೆ, ಆತ್ಮದಲ್ಲಿಯೇ ಸಂತುಷ್ಟನಾಗತಕ್ಕಂತಹದ್ದು ಅಂತ ಅದಕ್ಕೆ ಹೇಳ್ತಾನೆ. ಯಾತಕ್ಕೆ ನಮ್ಮ ಸುಖ ನಮ್ಮ ಹತ್ರನೇ ಇದೆ, ಹೊರಗಡೆಯಲ್ಲಿ ಇಲ್ಲ ಅಂದರೆ ಬಾಹ್ಯ ಪ್ರಪಂಚದಲ್ಲಿ ಇರುವ ವಿಚಾರಗಳನ್ನು, ವಸ್ತುಗಳನ್ನು, ಭೋಗಗಳನ್ನು ಆಸೆ ಪಡ್ತೀವಿ ನಾವು, ಅಪೇಕ್ಷೆ ಪಟ್ಟು ಯಾವ ಭ್ರಮೆಯಲ್ಲಿರ್ತೀವಿ, ಅದರಿಂದ ನಮಗೆ ಸುಖ ಸಿಗುತ್ತೆ, ಅದರಿಂದ ನಮಗೆ ಸಂತೋಷ ಸಿಗುತ್ತೆ ಅಂತ ಅದರ ಹಿಂದೆ ಹೋಗ್ತಾ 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 ಅದು ನಮಗೆ ದುಃಖವನ್ನೇ ಕೊಡುತ್ತೆ ಹೊರತು ಅದರಿಂದ ನಮಗೆ ವಿಶೇಷವಾದಂತಹ ಸುಖ ಸಿಗೋದಿಲ್ಲ. ಯಾತಕ್ಕಪ್ಪ ಸಿಗೋದಿಲ್ಲ ಅಂದರೆ, ಒಂದು ಭೋಗ ಪಡೆದರೆ ಮತ್ತೊಂದು ಭೋಗ ಬೇಕು ನಮಗೆ, ಅದನ್ನು ಪಡೆದ್ರೆ ಇನ್ನೊಂದು ಬೇಕು, ಅದರ ಪಟ್ಟಿ ಮುಗಿಯೋದೇ ಇಲ್ಲ. ಹಾಗಾಗಿ ಹೊರಗಿನ ಭೋಗವಸ್ತುಗಳ ಪಟ್ಟಿ ದೊಡ್ಡದಾಗ್ತಾನೆ ಹೋಗುತ್ತೆ. ಅದು ನಮ್ಮನ್ನ ಸಂತೋಷ ಇರುವುದಿರಲಿ, ನಮ್ಮನ್ನ ದೂರಕ್ಕೆ ತೆಗೆದುಕೊಂಡು ಹೋಗುತ್ತೆ. ಅದನ್ನು ನಾವು ಆದ್ದರಿಂದ ನಾವು ಆತ್ಮದಲ್ಲಿಯೇ ನಾವು ಆತ್ಮದಲ್ಲಿಯೇ ತುಷ್ಟಿ ಪಟ್ಕೊಳ್ಬೇಕು, ಸಂತೋಷ ಪಟ್ಕೊಳ್ಬೇಕು. ಯಾವ ಮನುಷ್ಯ ಇದನ್ನು ಅಭ್ಯಾಸ ಮಾಡಿಕೊಳ್ತಾನೆ, ಸ್ವಲ್ಪ ಸ್ವಲ್ಪವಾಗಿ ಆಸೆಗಳನ್ನು ಬಿಟ್ಟುಕೊಂಡು ತ್ಯಾಗ ಮಾಡಿಕೊಂಡು ಬರಬೇಕು. ಅದನ್ನು ತ್ಯಾಗ ತ್ಯಾಗ ಮಾಡಿಕೊಂಡು ಬಂದಂತೆ ನಮ್ಮ ಮನಸ್ಸು ಒಂದು ಸ್ಥಿತಪ್ರಜ್ಞನ ರೂಪುರೇಷೆಗಳನ್ನು ಪಡೆಯುತ್ತೆ. ಸ್ಥಿತಪ್ರಜ್ಞನಾಗಬೇಕಾದ್ರೆ ಇನ್ನೂ ದಿವಸ ತುಂಬ ದಿವಸ ಬೇಕು, ಒಂದೇ ನಿಮಿಷದಲ್ಲಿ ಆಗ್ತಕ್ಕಂಥದ್ದಲ್ಲ. ಆದರೆ ಆ ದಿಕ್ಕಿನಲ್ಲಿ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದರೆ, ಆಸೆಗಳನ್ನು ತ್ಯಾಗ ಮಾಡ್ತಾ ಇದ್ದರೆ, ನಮಗೆ ಇಷ್ಟವಿಲ್ಲದೆ ಇರತಕ್ಕಂತಹ ಜನಗಳು ಬರಬಹುದು. ಅವರ ಜೊತೆ ಕೋಪವೇ ಬರತಕ್ಕಂಥ ಪರಿಸ್ಥಿತಿ ಇದ್ರೂ ಕೂಡ ಸಂತೋಷದಿಂದ ಮುಗುಳ್ನಗುತ್ತಾ ಮಾತನಾಡತಕ್ಕಂತಹದ್ದನ್ನು ಅಭ್ಯಾಸ ಮಾಡಿಕೊಳ್ಬೇಕು. ಇಲ್ಲದಿದ್ದರೆ ಮನಸ್ಸಿನಲ್ಲಿ ಉದ್ವಿಗ್ನತೆ ಜಾಸ್ತಿ ಆಗತ್ತೆ, ತಕ್ಷಣ ನಾವು ಸ್ಥಿಮಿತವನ್ನು ಕಳೆದುಕೊಳ್ತೀವಿ. ಆ ಸ್ಥಿಮಿತವನ್ನು ಕಳೆದುಕೊಳ್ಳದೇ ಇರತಕ್ಕಂತಹ ಪರಿಸ್ಥಿತಿ ಸ್ಥಿತಪ್ರಜ್ಞನಲ್ಲಿರುತ್ತೆ. ಆದ್ದರಿಂದ ಏನು ಮಾಡಬೇಕು? ಈ ಬಾಹ್ಯ ಮೋಹಗಳನ್ನು ಹೊರಗಿಟ್ಟು ಆತ್ಮದಲ್ಲಿ ಪರಮಾತ್ಮನಿಗೋಸ್ಕರ, ಪರಮಾತ್ಮ ಏನೇ ಕೆಲಸವಾದರೂ ಪರಮಾತ್ಮನಿಂದ ಆಯಿತು ಅಂತ, ಯಾವುದೇ ಕೆಲಸವನ್ನು ಮಾಡ್ತೀನಿ ಅಂದರೂ ಪರಮಾತ್ಮನಿಗೋಸ್ಕರ ಮಾಡ್ತೀನಿ ಅಂತ ಹೇಳಿ, ಮತ್ತೆ ನಾನು ಮಾಡತಕ್ಕಂಥ ಪ್ರತಿಯೊಂದು ಕೆಲಸದಲ್ಲಿ ಅವನದೇ ಕೃಪೆ ಇದೆ ಅನ್ನತಕ್ಕಂಥ ಭಾವನೆಯಲ್ಲಿ ಟೋಟಲ್ ಸರೆಂಡರ್ ಫಾರ್ಮುಲಾ. ಈ ರೀತಿಯಲ್ಲಿ ನಾವು ಭಗವಂತನನ್ನು ನಾವು ಧ್ಯಾನ ಮಾಡಿದರೆ, ಅವನಲ್ಲಿ ನಾವು ಇದನ್ನು ಕಂಡ್ರೆ ಸ್ಥಿತಪ್ರಜ್ಞನಾಗುವಂತಹ ಸಾಧ್ಯತೆಗಳಿದೆ. ಹಾಗಾದರೆ ಅವನಿಗೆ ಆಸೆಗಳಿರಬಾರ್ದೆ ಅಂದರೆ ಆಸೆಗಳಿರುತ್ತೆ, ಎಷ್ಟು ಯುಕ್ತವೋ ಎಷ್ಟು ಬೇಕೋ ಅಷ್ಟು ಮಾತ್ರ ಆಸೆಗಳಿರ್ತವೆ. ಅದು ಒಂದು ವೇಳೆ ಸಿಕ್ಕದೇ ಇದ್ರೂ ಕೂಡ ಅವನಿಗೆ ಪರವಾಗಿಲ್ಲ. ಭಗವಂತನಲ್ಲಿ ತನ್ನ ಮನಸ್ಸನ್ನು ಇರ್ತಾನೆ. ಭಗವಂತ ಹೇಳ್ತಾನಂತೆ, ಪ್ರತಿ ಕ್ಷಣದಲ್ಲಿಯೂ ಕೂಡ ನಿನ್ನ ಬುದ್ಧಿಯನ್ನ ನನ್ನಲ್ಲಿ ಇರಿಸು ಅಂತ ಹೇಳಿ. ಬುದ್ಧಿಯೋಗ ಮುಪಾಶ್ರಿತ್ಯ ಮಚ್ಚಿತ್ತಂ ಸತತಂ ಭವ, ನನ್ನಲ್ಲಿ ಸತತವಾಗಿ ನಿನ್ನ ಮನಸ್ಸನ್ನ ಇಡು ಅಂತ ಹೇಳಿ ಭಗವಂತ ಇಡುತ್ತ ಹೇಳ್ತಾನಂತೆ. ಆ ರೀತಿಯಲ್ಲಿ ನಾವು ಮಾಡಿದ ಪಕ್ಷದಲ್ಲಿ ಸ್ಥಿತಪ್ರಜ್ಞನಾಗತಕ್ಕಂತಹ ಎಲ್ಲ ಗುಣಲಕ್ಷಣಗಳು ನಮ್ಮಲ್ಲಿ ಬರ್ತವೆ ಅಂತ ಹೇಳ್ತಾನೆ. ನಮ್ಮ ಡಿ ವಿ ಅವರು ಏನು ಹೇಳ್ತಾರೆ ಅಂತ ನೋಡೋಣ. ಸ್ಥಿತಪ್ರಜ್ಞನಾದಂತಹವನಿಗೆ ಪೂರ್ಣಶಾಸ್ತ್ರವನ್ನು ಬಲ್ಲವನು ಅನ್ನುವ ಅರ್ಥ ಕೂಡ ಹೇಳ್ತಾರಂತೆ. ಯಾಕೆ ಅಂದರೆ ಅವನಿಗೆ ಯಾವ ರೀತಿ ಇರಬೇಕು ಅನ್ನೋದು ಗೊತ್ತು. ಅಷ್ಟಲ್ಲದೆ ಇನ್ನೇನು, ಜೀವನದ ನಿಜವಾದ ರೀತಿಯನ್ನು ತಿಳಿದುಕೊಂಡವನೇ ಪೂರ್ಣಶಾಸ್ತ್ರ ತಿಳಿದುಕೊಂಡವನು. ಯಸ್ಯ ಮನಃಶಾಂತಂ ಸದಾ, ಯಾವ ಯಾರ ಮನಸ್ಸು ಸದಾ ಶಾಂತವಾಗಿರ್ತಕ್ಕಂತಹದ್ದು ಅವನು ಸ್ಥಿತಪ್ರಜ್ಞ. ಮನಸ್ಸನ್ನು ಶಾಂತವಾಗಿ ಇಟ್ಟುಕೊಳ್ತಕ್ಕಂತಹ ಒಂದು ಕಲೆ ಬರಬೇಕು ಅಂದರೆ ಏನು ಮಾಡಬೇಕು ಅಂದರೆ, ತನ್ನ ಮನದ ಹಳಗಳ ತಾನೇ ನೋಡುತ್ತ ನಗುವ, ತನ್ನೊಳಗೆ ತಾನಿರುವ ರಾಗದೊಳು ಬಾಳ್ವ. ತನ್ನ ಮನದ ಹಳಗಳ ತಾನೇ ನೋಡುತ್ತ ನಗುವ, ತನ್ನೊಳಗೆ ತಾನಿರುವ ರಾಗದೊಳು ಬಾಳ್ವ. ಚಿನ್ಮಾತ್ರವನು ಬೇರೆ ಬಗೆದು ಧ್ಯಾನಿಪ ಚತುರ, ಧನ್ಯತೆಯನು ಕಂಡವನು ಮಂಕುತಿಮ್ಮ. ಯಾವ ಮನುಷ್ಯ ತನ್ನ ಮನದಾಸೆಗಳ ತಾನೇ ನೋಡುತ್ತ ನಗುವ, ಅವನು ಧ್ಯಾನಕ್ಕೆ ಕುಳಿತ ಮೇಲೆ ಮನಸ್ಸೇನು ಹಾಗೆ ಇದ್ದು ಬಿಡೋದಿಲ್ಲ, ಬೇರೆ ಏನೋ ಏನೇನೋ ಅದು ಆಸೆಗಳು ಅವನ ಮನಸ್ಸು ಓಡಾಡ್ತಾನೆ ಇರುತ್ತೆ ಚಂಚಲವಾದ. ಅವನ ಆ ಮನಸ್ಸಿನ ಆಸೆಗಳನ್ನು ಅವನೇ ನೋಡ್ತಾನಂತೆ, ಅವನೇ ಒಳಗಡೆ ನಡ್ತಾನಂತೆ. ಎಂಥ ಮನಸ್ಸಿದು, ಆ ನನ್ನನ್ನು ಒಂದು ಕ್ಷಣ ಭಗವಂತನ ಧ್ಯಾನ ಮಾಡೋದಕ್ಕೂ ಬಿಡೋದಿಲ್ವಲ್ಲ ಅಂತ ಹೇಳಿ ಆ ಮನಸ್ಸನ್ನು ನೋಡಿ ತಾನೇ ನಗ್ತಾನಂತೆ. ತನ್ನ ಮನದಾಸೆಗಳ ತಾನೇ ನೋಡುತ್ತ ನಗುತ್ತ, ತನ್ನೊಳಗೆ ತಾನಿರುವ ರಾಗದೊಳು ಬಾಳ್ವ. ಅಷ್ಟಾದರೂ ಕೂಡ ತನ್ನ ಮನಸ್ಸಿನ ಆ ರಾಗದ್ವೇಷಗಳನ್ನು, ಆ ಮನಸ್ಸಿನಲ್ಲಿ ಬರತಕ್ಕಂತಹ ಎಲ್ಲ ಭಾವನೆಗಳನ್ನು ತಾನೇ ನೋಡಿ ಅದರಲ್ಲಿ ಮನಸ್ಸು ತಳಮಳವಾದಾಗ ಅದನ್ನು ವಾಪಸ್ಸು ತೆಗೆದುಕೊಂಡು ಬಂದು ಮತ್ತೆ ಅದು ತಳಮಳಗೊಳ್ಳುತ್ತೆ, ಮತ್ತೆ ಅದನ್ನು ವಾಪಸ್ಸೇ ತರೋದು. ಆ ಸಂಪೂರ್ಣವಾದಂತಹ ಪ್ರಯತ್ನವನ್ನು ತಾನು ಮಾಡ್ತಾನೇ ಇರ್ತಾನೆ ಮಾಡ್ತಾನೇ ಇರ್ತಾನೆ. ಚಿನ್ಮಾತ್ರವನ್ನು ಬೇರೆ ಬಗೆದು ಧ್ಯಾನಿಪ ಚತುರ. ಇಂತಹ ಎಲ್ಲ ಸಣ್ಣ ಸಣ್ಣ ವ್ಯಾಮೋಹಗಳನ್ನು ಪಕ್ಕಕ್ಕೆ ಸರಿಸಿ ತಾನು ಧ್ಯಾನವನ್ನ ಮಾಡತಕ್ಕಂತಹ ಚತುರ ಇದ್ದಾನಲ್ಲ, ಧನ್ಯತೆಯ ಕಂಡವನು, ಆ ಪರಮಾತ್ಮನನ್ನು ಕಂಡವನು ಅವನೇ ಸ್ಥಿತಪ್ರಜ್ಞ ಅಂತ ಹೇಳಿ ನಮ್ಮ ಡಿ ವಿ ಜಿಯವರು ಹೇಳ್ತಾರೆ. ಇನ್ನು ಸ್ಥಿತಪ್ರಜ್ಞನ ಲಕ್ಷಣಗಳೇನು ಅಂದರೆ, ದುಃಖೇಶು ಅನುದ್ವಿಗ್ನ ಮನಾಹ ಸುಖೇಶು ವಿಗತ ಸ್ಪೃಹ ವೀತರಾಗ ಭಯಕ್ರೋಧ ಸ್ಥಿತಧೀರ್ ಮುನಿರುಚ್ಯತೆ ಅಂತ ಹೇಳಿ ಹೇಳ್ತಾನೆ. ಈ ಸ್ಥಿತಪ್ರಜ್ಞೆ ಯಾವ ರೀತಿ ಇರ್ತಾನಪ್ಪ ಅಂತಂದ್ರೆ, ದುಃಖದಲ್ಲಿ ದುಃಖೇಶು ಅನುದ್ವಿಗ್ನ ಮನಾಹ, ಅವನ ಮನಸ್ಸು ಉದ್ವಿಗ್ನಗೊಳ್ಳುವುದಿಲ್ಲ, ಕೋಪ ಬರುವುದಿಲ್ಲ. ದುಃಖವಾದರೆ ಅವನ ಮನಸ್ಸು ಉದ್ವಿಗ್ನಗೊಳ್ಳುವುದಿಲ್ಲ, ಏರುಪೇರಾಗುವುದಿಲ್ಲ. ಸುಖೇಶು ವಿಗತ ಸ್ಪೃಹ, ಸುಖ ಸಿಕ್ತು ಅಂತ ಹೇಳಿ ಏನು ಸಂತೋಷದಲ್ಲಿ ಮೇಲೆ ಕುಣಿಯೋದಿಲ್ಲ. ಅವನ ಮನಸ್ಸಿನಲ್ಲಿ ಸುಖಕ್ಕಾಗಲಿ ದುಃಖಕ್ಕಾಗಲಿ ವಿಶೇಷವಾದಂತಹ ಒಂದು ಭಾವನೆ ಸೃಷ್ಟಿಯಾಗೋದಿಲ್ಲ. ಅದನ್ನು ತಾನು ಸುಖಕ್ಕೆ ಹಿಗ್ಗಲ್ಲ, ದುಃಖಕ್ಕೆ ಕುಗ್ಗೋದಿಲ್ಲ. ಅಂಥ ಮನುಷ್ಯ ವೀತರಾಗ ಭಯಕ್ರೋಧ, ಪ್ರೀತಿಯಾಗಲಿ ಭಯವಾಗಲಿ ಕ್ರೋಧವಾಗಲಿ ಇಲ್ಲದಂತಹ ಮನಸ್ಸು ಒಂದು. ಇದೆಲ್ಲಕ್ಕೂ ಕೂಡ ಮನಸ್ಸಿನ ಮೇಲೆ ಒಂದು ಕಡಿವಾಣವನ್ನು ಹಾಕಿ ವಿಶೇಷವಾದಂತಹ ಅಂಟಿಲ್ಲದ ಜೀವನ, ಪ್ರೀತಿ ಬರ್ತಕ್ಕಂತಹದ್ದು ನಮಗೆ ತುಂಬ ಇಷ್ಟ ಅಂತ ಹೇಳಿ ಅವರ ಮೇಲೆ ನಾವು ಜಾಸ್ತಿ ಸೇರಿಕೊಂಡ್ರೆ ಆ ಅಂಟು ಬಂದಾಗ ಆ ಪ್ರೀತಿ ಬರ್ತದೆ. ಆ ಪ್ರೀತಿಯಿಂದ ಮುಂದೆ ನಮಗೆ ಮನಸ್ಸಿಗೆ ನೋವು ಕೂಡ ಉಂಟಾಗ್ತದೆ. ಆದ್ದರಿಂದ ಅದು ಯಾವುದು ಬೇಡ, ಅದು ಜಡದಲ್ಲಿಯೇ ಶುರುವಿನಲ್ಲಿಯೇ ಅದನ್ನು ಅವಾಯ್ಡ್ ಮಾಡಬೇಕು. ಯಾವುದು ಯಾವ ರೀತಿಯಲ್ಲಿ ಬರುತ್ತೋ ಅದನ್ನು ಆ ರೀತಿಯಲ್ಲಿ ಸ್ವೀಕರಣ ಸ್ವೀಕಾರ ಮಾಡತಕ್ಕಂತಹ ಮನಸ್ಸು, ಅಂತಹ ಮುನಿಯನ್ನ ಸ್ಥಿತಪ್ರಜ್ಞ ಅಂತ ಹೇಳಿ ಹೇಳ್ತಾರೆ. ಅಂತಹ ಮುನಿ, ಮುನಿ ಅಂದರೆ ಮನನ ಮಾಡುವವನು ಮುನಿ. ಯಾವನಿಗೆ ಮನನ ಮಾಡುವ ಶಕ್ತಿ ಬರುತ್ತೆ, ಮೌನ ಮೌನವಾಗಿರುವ ಶಕ್ತಿ ಯಾರಿಗೆ ಬರುತ್ತೆ, ಅವನಿಗೆ ಮನನ ಮಾಡತಕ್ಕಂಥ ಶಕ್ತಿ ಬರುತ್ತೆ. ಅವನು ಮುಂದೆ ಮುನಿಯ ಆಗ್ತಾನೆ. ಸ್ವಲ್ಪ ಸ್ವಲ್ಪವೇ ಬರತಕ್ಕಂತಹ ಈ ಆಸೆಗಳನ್ನು ಬೇಡ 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 ಅಂತ ಹೇಳಿ ಅದನ್ನು ಪಕ್ಕದಲ್ಲಿ ತಳ್ಳಿ ತನ್ನ ಮನಸ್ಸನ್ನು ಪರಿವರ್ತನೆ ಮಾಡಿಕೊಂಡು ಅವನು ಸ್ಥಿತಪ್ರಜ್ಞನಾಗ್ತಾನೆ. ಅವನು ಸುಖಕ್ಕೆ ಹಿಗ್ಗೋದಿಲ್ಲ, ದುಃಖಕ್ಕೆ ಕುಗ್ಗೋದಿಲ್ಲ. ಎಲ್ಲವೂ ಕೂಡ ಅನಿತ್ಯ, ಯಾವುದೂ ಕೂಡ ಶಾಶ್ವತವಲ್ಲ. ಈ ಹೊರಗಿನ ಭೋಗ ವಿಚಾರಗಳಾಗಲಿ ಹೊರಗಿನ ಸುಖಗಳಾಗಲಿ ನನಗೆ ಅದು ಸುಖವನ್ನು ಕೊಡತಕ್ಕದ್ದಲ್ಲ ಅನ್ನುವ ಅದನ್ನು ಮನಗೊಂಡಂತಹವನು ತಾನು ಸ್ಥಿತಪ್ರಜ್ಞನ ಆಗ್ತಾನೆ. ಯಾವ ರೀತಿಯಲ್ಲಿ ಮನುಷ್ಯ ಒಂದು ವೇಳೆ ಆ ಕಾಮನೆಗಳಿಗೆ ಒಳಗಾದ ಅಂದರೆ, ಈ ಮೀನು ಹಿಡಿಯೋರು ಏನು ಮಾಡ್ತಾರೆ, ಒಂದು ಗಾಣಕ್ಕೆ, ಒಂದು ಕೊಕ್ಕೆಗೆ ಒಂದು ಸಣ್ಣ ಹುಳು, ಎರೆಹುಳುವನ್ನು ಸಿಕ್ಕಿಸ್ತಾರೆ. ನಾವು ಕಾಮನೆಗಳಿಗೆ ಸಿಕ್ಕಾಕೊಳ್ಳೋದು ಹೇಗೆ ಅಂದರೆ, ಮೀನು ಆ ಎರೆಹುಳುವನ್ನು ತಿನ್ನಕ್ಕೆ ಹೋಗಿ ಕೊಕ್ಕೆಗೆ ಸಿಕ್ಕಾಕೊಳ್ಳುತ್ತೆ, ತನ್ನ ಪ್ರಪಂಚವನ್ನೇ ಬಿಡಬೇಕಾದಂತಹ ಪರಿಸ್ಥಿತಿ ಬರುತ್ತೆ. ಅಂದರೆ ನಾವು ಕೂಡ ಅಷ್ಟೇ, ನಮ್ಮ ಈ ಮೀನಿನ ರೀತಿಯಲ್ಲಿ ಆ ಎರೆಹುಳುವಿನ ಆಸೆ ಅದು ಜೀವನದ ಸುಖವನ್ನು ಕೊಡ್ತಕ್ಕಂಥದ್ದಲ್ಲ. ಮೀನು ಯಾವ ರೀತಿ ಆ ಎರೆಹುಳುವಿನ ಆಸೆಗೆ ಬೀಳುತ್ತೋ ಅದೇ ರೀತಿಯಲ್ಲಿ ನಾವು ಸಣ್ಣ ಸಣ್ಣ ಕಾಮನೆಗಳಿಗೆ ಬಿದ್ದು ನಮ್ಮ ಜೀವನ, ಅಮೂಲ್ಯವಾದಂತಹ ಜೀವನ ಸ್ಥಿತಪ್ರಜ್ಞತೆಯನ್ನು ಕಳ್ಕೊಳ್ತೀವಿ ಅಂತ ಹೇಳಿ ಹೇಳ್ತಾನೆ. ಇದನ್ನ ಯಾವ ರೀತಿಯಲ್ಲಿ ಎಸ್ ಸರ್ವ ಅಭಿಸ್ನೇಹಾತ್ ತತ್ತತ್ಪ್ರಾಪ್ಯ ಶುಭಾಶುಭಂ ನಾಭಿನಂದತಿ ನದ್ವೇಷ್ಟಿ ತಸ್ಯ ಪ್ರಜ್ಞಾ ಪ್ರತಿಷ್ಠಿತ. ಪ್ರಜ್ಞಾ ಅಂದ್ರೆ ವಿವೇಕ. ಆ ವಿವೇಕ ಹೇಗಪ್ಪ ಉಳಿಯುತ್ತೆ ಅಂದ್ರೆ, ಸರ್ವತ್ರಾನ್ ಅಭಿಸ್ನೇಹಾತ್, ಅನಭಿಸ್ನೇಹಾತ್ ಅಂದ್ರೆ ಯಾವುದರಲ್ಲಿಯೂ ಸ್ನೇಹ ಇಲ್ಲ ಅಂತಾನೆ. ಸ್ನೇಹ ಅಂದ್ರೆ, ಸ್ನೇಹ ಅನ್ನತಕ್ಕಂತಹ ಪದಕ್ಕೆ ಅರ್ಥ ಜಿಡ್ಡು ಅಂತ ಹೇಳಿ. ಎಣ್ಣೆಗೆ ಜಿಡ್ಡು ಇರ್ತದೆ, ಅದಷ್ಟು ಸುಲಭವಾಗಿ ಹೋಗೋದಿಲ್ಲ. ಅನಭಿಸ್ನೇಹಾತ್, ಅದು ಜಿಡ್ಡಿಲ್ಲದೆ. ಎಣ್ಣಿನಲ್ಲಿ ಒಂದು ವಿಶೇಷವಾದ ಗುಣ, ಅದು ಅಂಟಿಕೊಳ್ಳುತ್ತೆ, ಒಂದಕ್ಕೊಂದು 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 ಅಂಟಿಕೊಳ್ಳತಕ್ಕಂತಹ ಗುಣ. ಅದಕ್ಕೇನೆ ನಮ್ಮ ಭೀಮಸೇನ್ ಜೋಶಿಯವರ ಹಾಡಿನಲ್ಲಿ ತೈಲಧಾರೆಯಂತೆ ಮನಸ್ಸು ಕೊಡು ಹರಿಯಲ್ಲಿ ಶಂಭೋ ಕೈಲಾಸವಾಸ ಗೌರೀಶ ಈಶ, ತೈಲಧಾರೆಯಂತೆ ಮನಸ್ಸು ಕೊಡು ಹರಿಯಲ್ಲಿ ಶಂಭೋ ಕೈಲಾಸವಾಸ ಗೌರೀಶ ಈಶ. ಅವರು ಕೂಡ ಹೇಳ್ತಾರೆ, ಮನಸ್ಸು ಕಾರಣವಲ್ಲ. ಸ್ಥಿತಪ್ರಜ್ಞನಾದಂತಹವನು ತನ್ನ ಮನಸ್ಸನ್ನ ಅಲ್ಲೇ ಹೇಳಿದ ಭಗವಂತ, ನನ್ನ ಕಡೆಯಲ್ಲಿ ತಿರುಗಿಸು ಅಂತ ಹೇಳಿ. ಮನಸ್ಸು ಕಾರಣವಲ್ಲ ಪಾಪ ಪುಣ್ಯಕ್ಕೆಲ್ಲ ಅನಲಾಕ್ಷ ನಿನ್ನ ಪ್ರೇರಣೆ ಇಲ್ಲದೆ, ಅಹಿಭೂಷಣ ನೆನಗೆ ಅವಗುಣಗಳೆಣಿಸಲದೆ, ವಿಹಿತ ವರ್ಣದಿ ವಿಷ್ಣು ಭಕುತಿಯನು ಕೊಡೋ ಶಂಭೋ. ಅವಗುಣಗಳೆಣಿಸಲದೆ, ಎಣಿಸಲಾರದಷ್ಟು ಅವಗುಣಗಳು ನಮ್ಮಲ್ಲಿದ್ದಾವೆ. ಅವೇ ಕಾಮಗಳು, ಅವೇ ಆಸೆಗಳು, ಅವೇ ಭೋಗಗಳು. ಇದನ್ನು ನಾವು ಅಪೇಕ್ಷೆ ಪಡುವುದರಿಂದ ಈ ಜಿಡ್ಡಿನ ಜಿಡ್ಡನ್ನು ಸಂಪೂರ್ಣವಾಗಿ ಅನಭಿಸ್ನೇಹಾತ್ ತತ್ತತ್ ಪ್ರಾಪ್ಯ ಶುಭಾಶುಭಂ, ಯಾವುದೇ ಬರಲಿ, ಶುಭ ಸಿಗಲಿ ಅಶುಭ ಸಿಗಲಿ, ಅದನ್ನು ತಾನು ಹೊಂದಿ ನಾಭಿನಂದತಿ ನ ದ್ವೇಷ್ಟಿ, ಅದರ ಬಗ್ಗೆ ಆ ಸಂತೋಷವೂ ಇಲ್ಲ, ಅದರ ಬಗ್ಗೆ ದ್ವೇಷವೂ ಇಲ್ಲ. ತತ್ರ ಪ್ರಜ್ಞ ತತ್ ಅಂತಹವನಿಗೆ ತಾನು ಸ್ಥಿತಪ್ರಜ್ಞನಾಗತಕ್ಕಂತಹ ವಿವೇಕ ಉಳಿಬೇಕಾದರೆ ಆ ಗುಣ, ಆ ಯಾವುದರಲ್ಲಿಯೂ ನಮಗೆ ಸ್ನೇಹ ಅಂದರೆ ಜಿಡ್ಡು ಇರಬಾರ್ದು, ಅಂಟಿಕೊಳ್ಳಬಾರ್ದು ನಾವು. ಅದು ಶುಭವಾಗಲಿ ಅಶುಭವಾಗಲಿ, ಲಾಭವಾಗಲಿ ನಷ್ಟವಾಗಲಿ, ಪಾಪವಾಗಲಿ ಪುಣ್ಯವಾಗಲಿ, ಯಾವುದು ಬೇಡ, ಎಲ್ಲವನ್ನೂ ಇಲ್ಲೇ ತ್ಯಾಗ ಮಾಡಬೇಕು ಅನ್ನುವ ಅರ್ಥದಲ್ಲಿ ಅವನು ಹೇಳ್ತಾನೆ. ಇದನ್ನ ಯಾವ ರೀತಿ ಮಾಡಬೇಕು, ಇದನ್ನ ಮಾಡುವುದು ಹೇಗೆ ಅಂತ ಹೇಳಿ ಪ್ರಶ್ನೆಯನ್ನು ಕೇಳಿದ್ರೆ ಅದಕ್ಕೆ ಹೇಳ್ತಾನೆ, ಯದಾ ಸಂಹರತೆ ಚಾಯಂ ಕೂರ್ಮೋ ಅಂಗಾನಿವ ಸರ್ವಶಃ ಇಂದ್ರಿಯಾಣಿ ಇಂದ್ರಿಯಾರ್ಥೇ ಅಭ್ಯಸ್ತಸ್ಯ ಪ್ರಜ್ಞಾ ಪ್ರತಿಷ್ಠಿತ. ಬಹಳ ಅದ್ಭುತವಾದಂತಹ ಉದಾಹರಣೆ ಇದು. ಭಗವದ್ಗೀತೆಯಲ್ಲಿ ಬಹಳ ಫೇಮಸ್ ಆದಂತಹ ಶ್ಲೋಕ ಕೂಡ ಹೌದು. ಯಾವ ರೀತಿಯಲ್ಲಿ ಈ ಆಮೆ ಅನ್ನತಕ್ಕಂತಹದ್ದು ಯೋಗಕ್ಕೆ, ನಮ್ಮ ಪ್ರಜ್ಞೆಗೆ ಪ್ರತೀಕವಾದಂತಹದ್ದು ಅಂತ ಹೇಳಿ, ಮನುಷ್ಯನ ಬುದ್ಧಿಗೆ ಪ್ರತೀಕ ಆಮೆ. ಈ ಆಮೆ ಯಾವ ರೀತಿಯಲ್ಲಿ ತನಗೆ ಆಪತ್ತು ಒದಗಿದಾಗ, ವ್ಯಸನ ಒದಗುತ್ತದೆ, ಕಷ್ಟ ಒದಗುತ್ತದೆ ಅಂತ ಗೊತ್ತಾದ ಕೂಡಲೇ ತನ್ನ ಅಂಗಗಳನ್ನು ಒಳಗೆ ಎಳೆದುಕೊಳ್ತವೋ, ಅದೇ ರೀತಿಯಲ್ಲಿ ಮನುಷ್ಯ ಕೂಡ ಇಂದ್ರಿಯಗಳಿಂದ ಆಗತಕ್ಕಂತಹ ಪ್ರೇರಣೆಗಳು ಯಾವಾಗ ಶುರುವಾಯಿತು, ಇಂದ್ರಿಯಗಳು ತನ್ನನ್ನು ಯಾವಾಗ ಕಾಡಕ್ಕೆ ಶುರುವಾಗುತ್ತೆ, ಅದರಿಂದ ಹಿಂತೆಗೆದುಕೊಂಡ್ರೆ, ಇಂದ್ರಿಯಗಳನ್ನು ಹಿಂತೆಗೆದುಕೊಳ್ಳುವುದರಿಂದ ತಾನು ಕೂಡ ಸ್ಥಿತಪ್ರಜ್ಞನಾಗುವುದಕ್ಕೆ ಪ್ರಯತ್ನವನ್ನು ಮಾಡಬಹುದು. ಈಗ ಆಮೆಗೆ ಯಾವುದೋ ಒಂದು ಅಪಾಯ ಒದಗುತ್ತೆ ಅನ್ನೋ ಸೂಚನೆ ಸಿಕ್ಕಿದರೆ ಸಾಕು, ಅದರ ನಾಲ್ಕು ಕಾಲುಗಳು, ಒಂದು ಬಾಯಿ, ಒಂದು ಬಾಲ, ಇದು ಆರನ್ನು ಕೂಡ ಒಳಗೆ ಎಳ್ಕೊಳ್ಳುತ್ತೆ. ನೋಡಿ ಎಷ್ಟು ಸಿಂಬಾಲಿಕ್ ಆಗಿದೆ. ಆರನ್ನು ಅದು ಒಳಗೆ ಎಳ್ಕೊಂಡ್ಬಿಟ್ಟು ಒಂದು ಚಿಪ್ಪಿನ ಥರ ಅದನ್ನು ಏನು ಮಾಡೋದಕ್ಕಾಗೋದಿಲ್ಲ, ಭೇದನೆ ಮಾಡೋದಕ್ಕಾಗೋದಿಲ್ಲ. ಒಂದು ರೋಡ್ ರೋಲರ್ ಹೋದರೂ ಬಹುಶಃ ಅದು ಏನು ಆಗೋದಿಲ್ಲ ಅಂತ ಹೇಳ್ತಾರೆ, ಆ ಥರ ಗಟ್ಟಿಯಾಗಿ ಇರುತ್ತದೆ. ಅದೇ ರೀತಿಯಲ್ಲಿ ನಮ್ಮ ಐದು ಜ್ಞಾನೇಂದ್ರಿಯಗಳು, ಜ್ಞಾನೇಂದ್ರಿಯಗಳು ಐದು, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಮತ್ತೆ ಮನಸ್ಸು ಒಂದು. ಈ ಆರು ಇಂದ ಆರು ಇಂದ್ರಿಯಗಳನ್ನು, ಐದು ಇಂದ್ರಿಯಗಳು ಮತ್ತು ಒಂದು ಮನಸ್ಸು, ಇಷ್ಟನ್ನ ತಾನು ಒಳಗೆ ಎಳ್ಕೊಂಡ್ರೆ ತನಗೆ ಅಪಾಯ ಸಂಗ್ರಹವಾಗ್ತಾ ಇದೆ, ತನ್ನ ಮನಸ್ಸು ಚಂಚಲಿತವಾಗ್ತಾ ಇದೆ ಅನ್ನತಕ್ಕಂತಹ ಸಮಯದಲ್ಲಿ ಇಂದ್ರಿಯಗಳ ವಾಸನೆಗೆ ತಾನು ಬಗ್ಗದೆ ಅದನ್ನು ಎಳ್ಕೊಂಡ್ರೆ, ಅದನ್ನು ತಾನು ಹತೋಟಿಯಲ್ಲಿ ಇಟ್ಟುಕೊಂಡ್ರೆ ತಾನು ಸ್ವಲ್ಪ ಸ್ವಲ್ಪವಾಗಿ ಸ್ಥಿತಪ್ರಜ್ಞನ ಕಡೆಗೆ ಹೋಗಬಹುದು. ಒಂದು ವೇಳೆ ಇದನ್ನು ನಾವು ಈ ಆರನ್ನು ನಾವು ಕಂಟ್ರೋಲ್ ಮಾಡಲಿಲ್ಲ ಅಂದರೆ ಆಗೇನಾಗುತ್ತೆ? ಅರಿಷಡ್ವರ್ಗಗಳು ನಮ್ಮನ್ನು ಕಾಡಕ್ಕೆ ಶುರು ಮಾಡ್ತವೆ. ಅರಿಷಡ್ವರ್ಗಗಳು ಯಾವುದು? ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ. ಈ ಆರು ಅರಿಷಡ್ವರ್ಗಗಳು ನಮ್ಮನ್ನು ಕಾಡುತ್ತೆ. ಹಾಗಾಗಿ ಹಿಂದೆ ಎಳೆದುಕೊಳ್ಳುವುದು ಅನ್ನುವ ರೀತಿಯಲ್ಲಿ ಅದನ್ನು ಹತೋಟಿಯಲ್ಲಿಟ್ಟುಕೊಳ್ಳುವುದು, ಆ ಕೆಲಸವನ್ನು ಮಾಡುವುದರಿಂದ ತಾನು ಕೂಡ ಸ್ಥಿತಪ್ರಜ್ಞನಾಗುವುದಕ್ಕೆ ಪ್ರಯತ್ನವನ್ನು ಮಾಡಬಹುದು ಅಂತ ಹೇಳಿ ಕೃಷ್ಣ ಹೇಳ್ತಾನೆ. ವಿಷಯ ವಿನಿವರ್ತಂತೆ ನಿರಾಹಾರಸ್ಯ ದೇಹಿನಃ ರಸವರ್ಜ್ಯಂ ರಸೋಪ್ಯಸ್ಯ ಪರಂ ದೃಷ್ಟ್ವಾ ನಿವರ್ತತೆ. ಇಂದ್ರಿಯಗಳ ವಿಷಯವನ್ನು ಗ್ರಹಿಸದಿರುವ ಪುರುಷನ, ಇಂದ್ರಿಯಗಳ ವಿಷಯಗಳನ್ನು ಗ್ರಹಿಸದೇ ಇರತಕ್ಕಂತಹ ಮನುಷ್ಯನಲ್ಲಿ ಕೇವಲ ವಿಷಯಗಳು ಮಾತ್ರ ತನ್ನ ಹಿಡಿತದಲ್ಲಿ ಆಗಿರುತ್ತೆ. ಅಂದರೆ ಯಾವುದೋ ಒಂದು ಕೆಲಸವನ್ನು ಮಾಡಬೇಕು, ಬಲವಂತವಾಗಿ ಹಿಡಿದಿಟ್ಕೊಂಡಿರ್ತಾರೆ ಹೊರತು ಅದರ ಆಸಕ್ತಿ ಇನ್ನೂ ಉಳಿದಿರುತ್ತೆ. ಆ ಆಸಕ್ತಿ ಇನ್ನೂ ಉಳಿದಿರುತ್ತೆ, ಹಾಗಾಗಿ ಅವನು ಸ್ಥಿತಪ್ರಜ್ಞನಾಗೋದಿಲ್ಲ. ಆದರೆ ಆ ಆಸಕ್ತಿಯನ್ನೂ ಕಳೆದುಕೊಳ್ಬೇಕು. ಕೇವಲ ಇಂದ್ರಿಯಗಳ ನಿಗ್ರಹ, ಕಷ್ಟದಿಂದ ನಿಗ್ರಹ ಮಾಡಿ ಅದರ ಬಗ್ಗೆ ಆಸಕ್ತಿ, ಅದರ ಬಗ್ಗೆ ವಿಶೇಷವಾದಂತಹ ಒಂದು ತನ್ನ ಮನಸ್ಸಿನಲ್ಲಿ ಭಾವನೆ, ಅದರ ಆಸೆ ಎಲ್ಲ ಉಳಿದಿದ್ರೆ ಆಗ ಸ್ಥಿತಪ್ರಜ್ಞನ ಆಗೋದಕ್ಕೆ ಸಾಧ್ಯವಾಗೋದಿಲ್ಲ. ಸ್ಥಿತಪ್ರಜ್ಞನಾದಂತಹವನು ಈ ಆಸಕ್ತಿಯನ್ನು ಕೂಡ ಸಂಪೂರ್ಣವಾಗಿ ಕಳೆದುಕೊಂಡಿರ್ತಾನೆ. ಯತತೋಹ್ಯಪಿ ಕೌಂತೇಯ ಪುರುಷಸ್ಯ ವಿಪಶ್ಚಿತ ಇಂದ್ರಿಯಾಣಿ ಪ್ರಮಾತೀನಿ ಹರಂತಿ ಪ್ರಸಭಂ ಮನಂ. ಈ ಆಸಕ್ತಿಯು ನಾಶವಾಗದ ಕಾರಣ, ಇವಾಗ ನಾನೇನು ಹೇಳಿದ್ವಿ ಹಿಂದೆ, ಒಂದು ವೇಳೆ ಅವನಿಗೆ ಆಸಕ್ತಿ ಇನ್ನೂ ಇರುತ್ತೆ, ಇಂದ್ರಿಯಗಳನ್ನು ಕಷ್ಟಪಟ್ಟು ಹಿಡಿದಿಟ್ಟಿರ್ತಾನೆ ಅಲ್ವಾ, ಅದು ಅಷ್ಟು ಸುಲಭವಾಗಿ ಬಿಡದ ಬಿಡೋದಿಲ್ಲ. ನಾಶವಾಗ ಆಸಕ್ತಿ ನಾಶವಾದ ಹೊರತು ಅವನು ಸ್ಥಿತಪ್ರಜ್ಞನಾಗೋದಕ್ಕೆ ಸಾಧ್ಯವಿಲ್ಲ. ಒಂದು ವೇಳೆ ತಾನು ಇಂದ್ರಿಯಗಳನ್ನು ಕಷ್ಟಪಟ್ಟು ನಿಗ್ರಹ ಮಾಡಿದರೂ ಕೂಡ ಈ ಆಸಕ್ತಿಯನ್ನು ಸಂಪೂರ್ಣವಾಗಿ, ಅದರ ಬಗ್ಗಿನ ಆಸಕ್ತಿಯನ್ನು ಸಂಪೂರ್ಣವಾಗಿ ತಾನು ಕಳೆದುಕೊಳ್ಳದೆ ಹೋದರೆ ತಾನು ಸ್ಥಿತಪ್ರಜ್ಞನ ಆಗೋದಕ್ಕೆ ಆಗೋದಿಲ್ಲ. ಆದ್ದರಿಂದ ಒಂದು ವೇಳೆ ಅದನ್ನು ಇಂದ್ರಿಯಗಳನ್ನು ಹಿಡಿದಿದ್ದರೂ ಕೂಡ ಈ ಇಂದ್ರಿಯಗಳು ಅವನನ್ನು ಎಳ್ಕೊಂಡು ಹೊರಟೋಗುತ್ತವೆ. ಆ ಮನಸ್ಸನ್ನು ಯಾವ ಕಾರಣಕ್ಕೂ ಬಿಡೋದಿಲ್ಲ. ಹರಂತಿ ಪ್ರಸಭಂ ಮನಂ, ಮನಸ್ಸನ್ನು ತಾನೇ ಎಳೆದುಕೊಂಡು ಹೋಗ್ಬಿಡ್ತವೆ. ಹಾಗಾಗಿ ಅವನು ಮತ್ತೆ ದಾರಿ ತಪ್ಪಿ ಹೋಗ್ಬಿಡ್ತಾನೆ ಅಂತ ಹೇಳ್ತಾನೆ. ಇನ್ನು ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.